ಎಲ್ರಿಗೂ ನಮಸ್ಕಾರ. ಈ ವಾರ ನಾನು ಈ ಹಚ್ಚ ಹಸಿರಿನ ಅತ್ಯುಪಯುಕ್ತ ಹೊಂಗೆ ಮರದ ಕುರಿತು ಹೇಳ್ತಾ ಇದ್ದೀನಿ. ಆದ್ರೆ ಈ ಬಾರಿ ನಾನು ನಮ್ಮೂರಲ್ಲಿಲ್ಲ, ಅಮ್ಮನ ಜೊತೆ ಗಾರ್ಡನ್ ಸಿಟಿ ಬೆಂಗಳೂರಿನಲ್ಲಿರುವ ಅಣ್ಣನ ಮನೆಯಲ್ಲಿದ್ದೀನಿ. ಇಲ್ಲಿ ಎಲ್ಲಿ ನೋಡಿದ್ರೂ ಹಚ್ಚ ಹಸುರಿನ ಹೊಂಗೆ ಮರಗಳು ಕಾಣಸಿಗುತ್ತವೆ. ಇವು ಬೆಂಗಳೂರಿನ ಸೌಂದರ್ಯಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಹೊಂಗೆ ಮರಗಳ ಬಗ್ಗೆ ಹೇಳ್ತಾ ಹೋದ್ರೆ ತುಂಬಾ ಅಂದ್ರೆ ತುಂಬಾನೇ. ಹೌದು, ಈ ಮರ ವೇಗವಾಗಿ ಬೆಳೆಯುವುದಲ್ಲದೆ ವರ್ಷವಿಡೀ ಹಚ್ಚ ಹಸಿರಿನಿಂದ ಕೂಡಿ ಉತ್ತಮ ಗಾಳಿ ಜೊತೆ ತಂಪನ್ನು ನೀಡುತ್ತದೆ. ಇದರ ಎಲೆ ಅತ್ಯುತ್ತಮ ನೈಟ್ರೋಜನ್ ಆಗರವಾಗಿದ್ದು, ಎಲೆ ಮತ್ತು ಹೂವನ್ನು ಬಳಸಿ ಅದ್ಭುತ ಗೊಬ್ಬರ ತಯಾರಿಸಬಹುದು. ಹೊಂಗೆ ಬೀಜದಿಂದ ತಯಾರಿಸುವ ಎಣ್ಣೆ ಹಲವಾರು ಔಷಧಗಳಿಗೆ ಹಾಗೂ ಡೀಸೆಲ್ಗೆ ಪರ್ಯಾಯ ಇಂಧನವಾಗಿ ಸಹ ಬಳಸಬಹುದಾಗಿದ್ದು ಭಾರೀ ಬೇಡಿಕೆ ಹೊಂದಿದೆ. ಕರಾವಳಿ, ಮಲೆನಾಡು, ಬಯಲುಸೀಮೆ ಸೇರಿದಂತೆ ಎಲ್ಲ ಕಡೆ ಬೆಳೆಯಬಲ್ಲ ಇದು ಇಂಧನ ಸ್ವಾವಲಂಬನೆ, ಅರಣ್ಯೀಕರಣ, ಸಾವಯವ ಕೃಷಿಗೆ ಪೂರಕವಾಗಿ ಕಂಡುಬರುತ್ತದೆ. ನೆಟ್ಟ 4 ವರ್ಷದಲ್ಲಿ ಇಳುವರಿ ಸಹ ಕೊಡಲಾರಂಭಿಸುತ್ತದೆ. ಉತ್ತಮವಾಗಿ ಬೆಳವಣಿಗೆಯಾದ ಒಂದು ಹೊಂಗೆ ಮರದಿಂದ ನೆಟ್ಟು 10 ವರ್ಷಗಳ ನಂತರ ಸರಾಸರಿ ವಾರ್ಷಿಕ 20 ಲೀಟರ್ ಎಣ್ಣೆ, 50 ಕೆಜಿ ಹಿಂಡಿ ಹಾಗೂ 1 ಕ್ವಿಂಟಲ್ ಬಯೋಮಾಸ್ ಗೊಬ್ಬರ ದೊರಕುತ್ತದೆ ಎಂದು ಹೇಳಲಾಗುತ್ತದೆ. ಇದರ ಹಿಂಡಿ ಮಿಶ್ರಿತ ಗೊಬ್ಬರ ಬೇರುಹುಳು ಮತ್ತು ಕ್ರಿಮಿಕೀಟಗಳ ನಿಯಂತ್ರಣಕ್ಕೆ ತುಂಬಾ ಸಹಕಾರಿ. ಸಾಕಷ್ಟು ಜನ ರೈತರು ತಮ್ಮ ಕೃಷಿ ಭೂಮಿಯ ಅಂಚಿನಲ್ಲಿ ಹಾಗೂ ಖಾಲಿ ಪ್ರದೇಶದಲ್ಲಿ ಇವುಗಳನ್ನು ಬೆಳೆಯುವ ಮೂಲಕ ತಮ್ಮ ಕೃಷಿಗೆ ಸಾಕಷ್ಟು ಪ್ರಯೋಜನವನ್ನು ಪಡ್ಕೋತಾ ಇದ್ದಾರೆ. ನಾವು ಸಹ ನಮ್ಮ ಅವಕಾಶಕ್ಕೆ ಅನುಗುಣವಾಗಿ ಇವುಗಳನ್ನು ಬೆಳೆಸಿಕೊಂಡು ನಾವು ಸಹಿತ ಇದರ ಪ್ರಯೋಜನ ಪಡ್ಕೊಳ್ಳೋಣ ಹಾಗೂ ಈ ಪರಿಸರ ರಕ್ಷಣೆಗೆ ನಮ್ಮ ಚಿಕ್ಕ ಕೊಡುಗೆಯನ್ನು ನೀಡೋಣ. ಹಾಗೆ ನಮ್ಮ ಉಸಿರಿಗೆ ಈ ಹಸಿರೇ ಕಾರಣ ಎನ್ನುವ ಸತ್ಯವನ್ನು ಸಹ ನಾವು ಅನುಕ್ಷಣ ಅರಿಯಬೇಕಿದೆ.